ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಹಳ್ಳಿ ಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಇನ್ನೊಂದು ಹೊಸ ವಿಚಾರದೊಂದಿಗೆ ಬಂದಿದ್ದೀನಿ. ಏನು ಇಷ್ಟು ಇವಾಗ ಇದಕ್ಕೂ ಮೊದಲೇ ಹೇಳ್ತಿದ್ದೆ, ಹೇರ್ ಆಯಿಲ್ ಹೇಳಿದೆ, ಸ್ಕಿನ್ ಕೇರಿಂದ ಹೇಳಿದೆ, ಆಯಿಲ್ ಮಾಡೋದು ಹೇಳಿದೆ, ಎಲ್ಲ ಹೇಳ್ಕೊಟ್ಟೆ. ಈಗ ಸ್ನಾನಕ್ಕೊಂದು ಚೂರ್ಣ ಅಂದರೆ ಸೋಪ್ ನೀವು ಯೂಸ್ ಮಾಡ್ತೀರಲ್ವಾ, ಅದರ ಬದಲಿಗೆ ಒಂದು ಒಳ್ಳೆ ಪೌಡ್ರು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಆಯಿತಾ? ಇದಕ್ಕೆ ಬೇಕಾಗಿರುವಂತಹ ಪದಾರ್ಥ ಕಚೋರ, ಅಂಬೆ ಹಳದಿ ಅಂದರೆ ಕಸ್ತೂರಿ ಅರಿಶಿನ ಅಂತ ಹೇಳ್ತೀವಿ ಅದು, ಮತ್ತು ಕಡಲೆ ಬೇಳೆ. ಕಡಲೆ ಬೇಳೆ, ಕಡಲೆ ಕಾಳಲ್ಲ, ಕಡಲೆ ಬೇಳೆ. ಇದು ಮೂರರ ಜೊತೆಗೆ ಕರ್ಪೂರ. ಈ ನಾಲ್ಕೇ ಐಟಮು, ಮತ್ತೇನೂ ಬೇಕಾಗಿಲ್ಲ, ಆಯ್ತಾ? ಇದಿಷ್ಟನ್ನ ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ಸೇರ್ ಒಂದು ಕೆ ಜಿ ಕಡಲೆಬೇಳೆ ತಗೊಳ್ತೀವಿ ಅನ್ಕೊಳ್ಳೋಣ. ಬರೀ ಹತ್ತು ಗ್ರಾಮು ಕಚೋರ, ಇಪ್ಪತ್ತು ಗ್ರಾಮು ಕಸ್ತೂರಿ ಅರಿಶಿನ ಅಥವಾ ಅಂಬೆ ಹಳದಿ ಅಂತೀವಿ, ಒಂದು ಐದು ಗ್ರಾಮಷ್ಟು ಮಾತ್ರ ಕರ್ಪೂರ. ಅದು ಆರತಿ ಕರ್ಪೂರನಾದ್ರೂ ಅದು ಆಗ್ಬೋದು, ಅಥವಾ ಪಚ್ಚ ಕರ್ಪೂರನಾದ್ರೂ ಆಗಬಹುದು, ಅಥವಾ ಭೀಮಸೇನಿ ಕರ್ಪೂರನಾದ್ರೂ ಆಗಬಹುದು. ಕರ್ಪೂರ ಇದಿಷ್ಟನ್ನ ಕರ್ಪೂರವನ್ನ ಹೊರತುಪಡಿಸಿ ಈ ಮೂರನ್ನ ಒಟ್ಟಿಗೆ ಪೌಡ್ರು ಮಾಡ್ಕೊಳ್ಳೋದು. ಪೌಡ್ರು ಮಾಡಿಕೊಂಡು ಕರ್ಪೂರವನ್ನ ಅದಕ್ಕೆ ಕೊನೆಯಲ್ಲಿ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಕರ್ಪೂರ ಸೇರಿಸ್ಬಿಟ್ಟು ಚೆನ್ನಾಗಿ ಜರಡಿ ಮಾಡಿ ತುಂಬಿಸಿಟ್ಕೊಂಡ್ಬಿಡೋದು. ಸ್ನಾನಕ್ಕೆ ಹೋಗುವ ಮೊದಲು ಒಂದು ಐದು ನಿಮಿಷ ಮುಂಚೆ ಅದನ್ನ ನೀರಲ್ಲಿ ಕಲಸಿಟ್ಕೊಳ್ಬೇಕು. ಅದು ಚೆನ್ನಾಗಿ ಬುರುಗುತ್ತೆ, ಬುರುಗತ್ತೆ ಅಂದ್ರೆ ಉಬ್ಬುತ್ತೆ, ಸಾಫ್ಟ್ ಆಗತ್ತೆ. ಇದರಿಂದ ಸ್ನಾನ ಮಾಡೋದ್ರಿಂದ ಒಂದು ಸಣ್ಣ ಪುಟ್ಟ ಬೆವರ, ಅದು ಚರ್ಮಕ್ಕೆ ಸಂಬಂಧಪಟ್ಟ ತೊಂದರೆಗಳು ಪರಿಹಾರ ಆಗೋದ್ರ ಜೊತೆಗೆ ಬೆವರಿನ ದುರ್ವಾಸನೆ ಹೊರಟೋಗುತ್ತೆ. ಬೆವರುವಾಗ ಕೆಟ್ಟ ವಾಸನೆ ಬರೋದಿಲ್ಲ. ಇದನ್ನ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಲ್ವಾ? ಇದ್ರ ಜೊತೆಗೆ ಇನ್ನೊಂದು ವಿಚಾರಕ್ಕೆ ಬರ್ತೀನಿ, ಅನ್ವಾಂಟೆಡ್ ಹೇರ್ಸ್. ಈಗ ಈಗ ಕೆಲವರೆಲ್ಲ ಇಲ್ಲಿ ತುಟಿ ಮೇಲೆ ಇದು ಥ್ರೆಡ್ಡಿಂಗ್ ಅಂತೇನೋ ಮಾಡಿಸ್ಕೊಳ್ತೀರಾ ಅಲ್ವಾ? ಆ ಬೇಡವಾದ ಕೂದಲನ್ನ ತೆಗಿಲಿಕ್ಕೆ ಏನ್ ಮಾಡ್ಬೋದು? ಅದಕ್ಕೆ ಬೇಕಾಗಿರೋದು ಕೂಡ ಎರಡೇ ಎರಡು ವಸ್ತುಗಳು. ಒಂದು ತೊಗರಿ ಬೇಳೆ, ಇನ್ನೊಂದು ಮೋಸುಂಬೆ ಹಣ್ಣಿನ ಸಿಪ್ಪೆ, ಅಷ್ಟೇ. ಈ ತೊಗರಿ ಮತ್ತೆ ಈ ತೊಗರಿ ಬೇಳೆ ನೆನೆ ಹಾಕ್ಲಿಕ್ಕೆ ತೆಂಗಿನಕಾಯಿಯ ನೀರು. ತೊಗರಿ ಬೇಳೆಯನ್ನ ತೆಂಗಿನಕಾಯಿ ನೀರಿನ ಜೊತೆ ನೆನೆ ಇಟ್ಬಿಡೋದು, ನೆನೆಸ್ಬಿಡೋದು ಚೆನ್ನಾಗಿ. ಅದು ಚೆನ್ನಾಗಿ ಹೀರ್ಕೋಬೇಕು. ರಾತ್ರಿ ಹೊತ್ತು ತೊಗರಿ ಬೇಳೆಯನ್ನ ನೆನೆಸೋದು, ತೆಂಗಿನ ನೀರು, ಹಾಲಲ್ಲ, ತೆಂಗಿನಕಾಯಿ ಒಡೆದಾಗ ನೀರು ಬರುತ್ತಲ್ಲ, ಆ ನೀರಿನೊಂದಿಗೆ ನೆನೆಸ್ಬಿಟ್ಟು ಮರುದಿನ ಬೆಳಿಗ್ಗೆ ಮೋಸುಂಬೆ ಹಣ್ಣಿನ ಸಿಪ್ಪೆ ಮತ್ತು ಆ ಒಂದು ಬೇಳೆ ಎರಡನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಯಾಕಂದ್ರೆ ಬಿಸಿಲಲ್ಲೇ ಒಣಗಿಸ್ಬೇಕು, ಇದನ್ನ ನೆರಳಲ್ಲಿ ಒಣಗಿಸೋದು ಅಲ್ಲ.
ಚೆನ್ನಾಗಿ ಎಷ್ಟು ಬಿಸಿಲಲ್ಲಿ ಒಣಗಿಸ್ಬೇಕಂದ್ರೆ ನೀವು ತೊಗರಿ ಬೇಳೆನ ತಗೊಂಡು ಹಿಂಗೆ ಮಾಡಿದಾಗ ತುಂಡಾಗಬೇಕು, ಅಂದ್ರೆ ಒಳಗಿನ ತನಕ ಅದು ಒಣಗಿರ್ಬೇಕು. ಇವೆರಡನ್ನ ಚೆನ್ನಾಗಿ ನಯವಾದ ಪೌಡ್ರನ್ನ ಮಾಡಿಟ್ಕೊಂಡ್ಬಿಡೋದು. ತೊಗರಿ ಬೇಳೆ, ತೆಂಗಿನಕಾಯಿ ನೀರಲ್ಲಿ ನೆಂದ ತೊಗರಿ ಬೇಳೆ ಮತ್ತು ಮೋಸುಂಬೆ ಹಣ್ಣಿನ ಸಿಪ್ಪೆ, ಇವೆರಡನ್ನ ನಯವಾಗಿ ಪೌಡ್ರು ಮಾಡಿಟ್ಕೊಂಡು ಬಟ್ಟೆ, ವಸ್ತ್ರಗಾಳಿತ ಚೂರ್ಣ ಅಂತೀವಿ, ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನ ಸೋಸಿದಾಗ ತುಂಬಾ ಸಾಫ್ಟ್ ಪೌಡ್ರು ಬರುತ್ತೆ. ಅದನ್ನ ಹಾಲಿನಲ್ಲಿ ಕಲಸೋದು ಆ ಪೌಡ್ರನ್ನ. ನಿಮ್ಗೆ ಯಾವಾಗ ಫ್ರೀ ಇರುತ್ತೆ, ಒಂದ್ ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ, ಅರ್ಧ ಗಂಟೆ ಯಾವಾಗ ನೀವು ಫ್ರೀ ಇರ್ತೀರಾ ಆ ಸಮಯದಲ್ಲಿ ಮಾಡ್ಕೊಳ್ಬೇಕು. ಹಾಲಿನಲ್ಲಿ ಆ ಪೌಡ್ರನ್ನ ಕಲ್ಸ್ಕೊಂಡು ಅನ್ವಾಂಟೆಡ್ ಹೇರ್ಸ್, ನಿಮ್ಗೆ ಸಾಫ್ಟ್ ಇದು ಇಲ್ಲಿ ಸೈಡಲ್ಲಿ ಮುಖದಲ್ಲಿ ಹಣೆ ಮೇಲೆ ಕೂದ್ಲಿರುತ್ತಲ್ವ, ಅದು ಬೇಡ ಅಂದಾಗ ಇದನ್ನ ತಗೊಂಡು ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಮಸಾಜ್ ಕೊಟ್ಕೊಳ್ಬೇಕು. ಆಪೋಸಿಟ್ ಈ ತರ ಸಪ ಸಂಪೂರ್ಣವಾಗಿ ಅಂದ್ರೆ ನಯವಾಗಿ ಕೊಟ್ಕೊಳ್ಬೇಕು, ರಬ್ಬ ರಫ್ ಆಗಿ ಉಜ್ಕೋಬಾರ್ದು. ನಯವಾಗಿ ಅದನ್ನ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಮಸಾಜ್ ಕೊಟ್ಕೊಂಡು ಒಂದ್ ಐದ್ ನಿಮಿಷ ಬಿಟ್ಬಿಡ್ಬೇಕು. ಅದೇನಾಗುತ್ತೆ, ಆ ಮೋಸುಂಬೆ ಹಣ್ಣಿನ ಸಿಪ್ಪೆ ಬೇಳೆದ ರಸ ಇರುತ್ತಲ್ಲ, ಅದು ಒಳಗಡೆ ತಗೊಂಡಾಗ ಆ ಹೇರ್ ರೂಟ್ಸ್ ಎಲ್ಲ ಲೂಸ್ ಆಗ್ಬಿಡತ್ತೆ. ಅಂದ್ರೆ ಅದು ಡೆಡ್ ಪಾರ್ಟಿಕಲ್ ಆದಂಗಾಗಿ ಉದ್ರಕ್ ಶುರು ಆಗತ್ತೆ. ಇದನ್ನ ಒಂದಿನ ಎರಡು ದಿನ ಅಲ್ಲ, ಸತತವಾಗಿ ಮಾಡ್ಕೊಳ್ಬೇಕು. ಸತತವಾಗಿ ಮಾಡೋದ್ರಿಂದ ಆ ಅನ್ವಾಂಟೆಡ್ ಹೇರ್ಸ್ ಪರ್ಮನೆಂಟ್ಲಿ ಉದ್ರೋಗುತ್ತೆ, ಮತ್ತೆ ಬರೋದಿಲ್ಲ. ಹಾಗಾಗಿ ಇದನ್ನೇನಾದ್ರೂ ಮಾಡ್ಕೊಳ್ಳುವಾಗ ಹುಬ್ಬಿಗೆ ಮಾತ್ರ ಟಚ್ ಮಾಡ್ಕೋಬೇಡಿ, ಹುಷಾರಾಗಿ ಇದನ್ನ ಬಳಸ್ಕೊಳ್ಳಿ. ಯಾಕಂದ್ರೆ ಇದು ಪರ್ಮನೆಂಟ್ ಆಗಿ ಅನ್ವಾಂಟೆಡ್ ಹೇರ್ಸ್ ರಿಮೂವ್ ಮಾಡುವಂತ ಒಂದು ತತ್ವ. ಹಾಗಾಗಿ ಇದು ಕೂಡ ಎಷ್ಟು ಈಸಿಯಾಗಿ ಬಳಸ್ಕೋಬಹುದಲ್ವಾ, ಮಾಡ್ಕೋಬಹುದಲ್ವಾ. ಇವಾಗ ನಾನು ಹೇಳಿದ ಎರಡೂ ಒಂದು ಪ್ರಯೋಗಗಳನ್ನ ನಿಮಗ್ ನೀವೇ ಮಾಡ್ಕೊಂಡ್ರೆ ನಿಮ್ಮ ತ್ವಚೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನಮಸ್ತೆ.